ಕೋಲಾರ ತಾಲೂಕಿನ ಮದನಹಳ್ಳಿಯ ಶ್ರೀ ಚೌಡೇಶ್ವರಿ ಅಮ್ಮನವರ ಕರಗ ದೀಪೋತ್ಸವ ಜಾತ್ರಾ ಮಹೋತ್ಸವ ಮೇ ಏಳರಂದು ಬುಧವಾರ ಬೆಳಗ್ಗೆ ಒಂಬತ್ತು ಐವತ್ತಕ್ಕೆ ನಡೆಯಲಿದೆ. ಐದರಂದು ಸೋಮವಾರ ಬೆಳಗ್ಗೆ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ ಮತ್ತು ಸಂಜೆ ಗಣಪತಿ ಪೂಜೆ ನಡೆಯಿತು. ಆರರಂದು ಮಂಗಳವಾರ ಅಮ್ಮನವರಿಗೆ ಕಳಶಾರ್ಚನೆ, ಗಣಪತಿ ಹೋಮ, ನವಗ್ರಹ ಹೋಮ, ಶಾಂತಿ ಹೋಮ, ನವದುರ್ಗಾ ಹೋಮ, ಸಪ್ತಮಾತೃಕೆ ಹೋಮ, ಪ್ರಾಯಶ್ಚಿತ ಹೋಮ, ಪೂರ್ಣಾಹುತಿ ಇದೆ. ಏಳರಂದು ಬುಧವಾರ ಗ್ರಾಮದೇವತೆ ದುರ್ಗಾಂಬಾ ದೇವಿಗೆ ಪೂಜೆ, ಪಂಚಾಮೃತ ಅಭಿಷೇಕ, ಅರ್ಚನೆ, ಗಂಗೆ ಪೂಜೆ, ಕರಗದ ಪೂಜೆ ನಂತರ ಒಕ್ಕಳ ಹಕ್ಕಿ ದೀಪಗಳನ್ನು ಹೊತ್ತು ಮಂಗಳವಾದ್ಯಗಳ ಸಮೇತ ಹೆಜ್ಜೆಗೊಂಡು ತೆಂಗಿನಕಾಯಿ ಹೊಡೆಯುತ್ತಾ ಪಾವಡದ ಮೇಲೆ ಕರಗವನ್ನ ಹೊತ್ತು ಅಗ್ನಿಕುಂಡ ಪ್ರವೇಶ ಮಾಡಿ ದೇವಸ್ಥಾನ ಸೇರಲಿದೆ. ಬೆಳಗ್ಗೆ ಎಂಟರಿಂದ ಅನ್ನದಾಸೋಹ ನಡೆಯಲಿದ್ದು ಹೆಚ್ಚಿನ ಭಕ್ತಾದಿಗಳು ದೇವಿ ದರ್ಶನವನ್ನ ಪಡೆದು ಪುನೀತರಾಗಬೇಕು ಎಂದು ದೇವಾಲಯದ ಅಧ್ಯಕ್ಷ ಜಿಕೆ ಹರಿಪ್ರಕಾಶ್, ಕಾರ್ಯದರ್ಶಿ ಶ್ರೀರಾಮಯ್ಯ, ಮುಖಂಡರಾದ ಸೀತಪ್ಪನಹಳ್ಳಿ ಮುನಿರತ್ನಪ್ಪ, ಗೌನಹಳ್ಳಿ ಎನ್ ತಿಮ್ಮಣ್ಣ, ನೂಕನಹಳ್ಳಿ ತಿಪ್ಪಣ್ಣ, ಕೋಲಾರ ಸುಬ್ಬರಾಯಪ್ಪ, ವೆಂಕಟೇಶ, ದಿನ್ನೂರು ನಾರಾಯಣಸ್ವಾಮಿ, ಹೊಸೂರು ಸಿ ಚೌಡಪ್ಪ, ವೆಂಕಟೇಶ ಸಿ ಹೊಸೂರು ವೆಂಕಟರಮಣಪ್ಪ ಮನವಿಯನ್ನ ಮಾಡಿದರು.
ಯಾರಣ್ಣ ಬರ್ತಾ ಇದ್ದಾರ ನಾಳೆ?
ಬರ್ತಾರೆ ಸರ್,
ಭೋವಿ ಜನಾಂಗನು.
ಇಲ್ಲ, ಜನಾಂಗ ಬರ್ತಾರಣ್ಣ. ನಿಮ್ ಜನಾಂಗದಲ್ಲಿ ನಾಯಕರಿದಾರಲ್ಲ, ಸ್ಟೇಟ್ ರಾಜ್ಯ ಮಾಡಿದವರು.
ನಾಯಕರು ಬರ್ತಾರೆ
ನಾಯಕರೆಲ್ಲ ಬರ್ತಾರೆ ಸರ್.
ಹಾ,
ಬರ್ತಾರೆ ನಾಯಕರಿಗೆಲ್ಲ ಹೇಳಿದ್ರಿ.
M L A, M P, M L C.
ಅವರು ಬಂದ ಮೇಲೆ ನಾವು ಆವತ್ತು ನೀವು ಸಾಯಂಕಾಲ ಆರು ಗಂಟೆಗೆ ಬಂದ್ರೆ ಎಲ್ಲ ಕಾರ್ಯಕ್ರಮಗಳನ್ನು ತುಂಬಾ ಇದುವಾಗಿ ಮಾಡ್ಬೋದು.
ಸರ್, ಇವಾಗ ಅದೇ ಈ ಜನಾಂಗ ಜಾತ್ರೆ ಅಂದ್ರೆ ಅದೇ ಎಲ್ಲ ಅವ್ರ ಕುಟುಂಬದವ್ರು ಬಂದು
ಕುಟುಂಬದವರು ಕುಟುಂಬದವರು
ಎಲ್ಲಾರು ಬರ್ತಾರೆ.
ಅವ್ರವ್ರ ಪೆಂಡಲ್ ಹಾಕೊಂಡು ಆ ತರ ಮಾಡ್ತಾರೆ.
ಆ ತರ ಪೆಂಡಾಲ್ ಹಾಕೊಂಡ್ಬಿಟ್ಟು ಪ್ರತಿಯೊಬ್ರು ಇಲ್ಲಿ ಮನೆಯಾಗ್ಲಿ, ಊರಲ್ಲಿ ಎಷ್ಟು ಮನೆಗಳಿದೆ ಅಷ್ಟು ಮನೆಗಳಲ್ಲಿನೂ ಪ್ರತಿಯೊಬ್ರು ಒಂದೊಂದು ಕುಟುಂಬದವರು ಒಂದೊಂದು ಮನೆಯಲ್ಲಿ ಮನೆಯಾಗ್ಲಿ ಕೊಟ್ಟಿದ್ದಾರೆ.
ಊಟದ ವ್ಯವಸ್ಥೆ
ಕೊಟ್ಟಿದ್ದಾರೆ ನಮ್ಗ.
ಈ ಊರಿನವರು ನಮ್ಗೆ ಒಳ್ಳೆ ಕೋಪರೇಷನ್ ಕೊಡ್ತಾ ಇದ್ದಾರೆ. ಈ ನಮ್ಮ ಜನಾಂಗೆ ಅವರು ಒಂದು ಅಣ್ಣತಮ್ಮನವ್ರ ತರ ಬಳಸ್ಕೊಂಡು ನಮಗೆ ಅವರು ಮೂಲೆ ಮನೆ ಒಂದು ಬಿಟ್ಟು ಇನ್ನೆಲ್ಲಾ ಮನೆಗಳು ನಮಗೆ ಪೊಂದಿಸಿದ್ದಾರೆ. ಎಲ್ಲ ಪೊಂದಿಸ್ಬಿಟ್ಟು ನಮಗೆ ಅಣ್ಣತಮ್ಮನ ತರ ಏನು ಗಲಾಟೆ ತೊಂದರೆ ಆಗ್ಲಿಲ್ಲ, ನಮಗೂ ಅವರೆಲ್ಲ ನಮ್ಮ ಜೊತೆಯಲ್ಲೇ ಅಣ್ಣತಮ್ಮನಾಗಿ ಬಳಸ್ತಾರೆ, ಒಟ್ಟಿಗೆ ಮಾಡ್ತಾ ಇದ್ದಾರೆ.
ಒಟ್ಟಿಗೆ ಮಾಡ್ತಾ ಇದೀವಿ.
ಇನ್ನೇನ್ ಮಾತಾಡ್ತಾರೆ?
ಹಂಗೆ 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 ಕೂತ್ಕೊಳ್ಳಿ.
ಅಣ್ಣ, ದೇವಾಲಯದ ಇತಿಹಾಸ ಹೇಳು. ನೀನು ಹುಟ್ಟಿದಾಗಿಂದ ನೋಡಿದ್ಯಾ ಅಥವಾ ನಿಮ್ಮ ಅಪ್ಪ ಅವ್ರ ಕಾಲ?
ಸರ್, ಇದು ಐನೂರು ವರ್ಷದ್ದು ಪೂರ್ವ ಕಾಲದ ದೇವಸ್ಥಾನ, ಅನಾದಿ ಕಾಲದಿಂದ ಇರೋದು ಇದು.
ಪೂರ್ವ ಕಾಲದಿಂದ, ಅನಾದಿ ಕಾಲದಿಂದಲೂ.
ಇಲ್ಲಿ ಈ ಈ ಕುರುಬೂರ್ಗೇನು ಈ ಬಂಡೆಗೆ ಒಂದು
ಇಲ್ಲ, ಎರಡು ಕಿಲೋಮೀಟರ್ ಭುವನೇಶ್ವರ ಅಂತಿದೆ.
ಅಲ್ಲಿ ಕೆರೆ ಕಟ್ಟು ಕಟ್ತಾ ಇದ್ರು. ಈ ಅಮ್ಮನು ನಮ್ಮ ಜನಾಂಗ ಬೇರೆ ಕಡೆಯಿಂದ ಎತ್ಕೊಂಡ್ಬಂದು ಇಲ್ಲೇ ನಮ್ಮ ಜನಾಂಗ ಯಾರು ಇಲ್ಲ ಇಲ್ಲಿ, ಇಲ್ಲೇ ಸಿಹಿಯಾಗಿ ಇಲ್ಲೇ ನಿಂತ್ಕೊಂಡಿದ್ರು ಅಮ್ಮ. ಇಲ್ಲೇ ನಿಂತ್ಕೊಂಡು ಮತ್ತೆ ಅದು ಕೆರೆ ಕಟ್ಟುವಾಗ ದಿನಾನು ರಾತ್ರಿ ಹೊತ್ತು ಕೆರೆ ಹಗಲೆಲ್ಲ ಕಟ್ಟೋದು, ರಾತ್ರಿ ಹೊತ್ತು ಹೊಡ್ಕೊಂಡು ಹೋಗೋದು.
ಕಿತ್ತೋಗೋದು.
ಆಮೇಲೆ ಈ ಅಮ್ಮನ ಬಾಗ್ಲು ಆ ಕಡೆ ತಿರುದ ಮೇಲೆ ಭೂತಿ ಅಮ್ಮನ ಬೆಟ್ಟ ಇದೆ ಅಲ್ಲಿ. ಆ ಯಮ್ಮನ ಬಾಗ್ಲು ಈ ಯಮ್ಮನ ಬಾಗ್ಲು ಒಂದೇ ಕಡೆ ಇದ್ಮೇಲೆ ಆಮೇಲೆ ನಿಲ್ಕೊಂಡು.
ಭುವನೇಶ್ವರಿ.